ಕುಷ್ಟಗಿಯ ಬಸವ ಭವನದಲ್ಲಿ ಇದೇ ಅಕ್ಟೋಬರ್ 6ರ ಭಾನುವಾರ ಸಂಜೆ 6ಕ್ಕೆ ದಾಂಪತ್ಯ ಗೀತ ನಾಟಕ ಪ್ರದರ್ಶನವಾಗಲಿದೆ. ಸಮೃದ್ಧಿ ಸಂಸ್ಥೆ, ಬಸವ ಸಮಿತಿ, ಜಾಗತಿಕ ಲಿಂಗಾಯತ ಮಹಾಸಭಾ, ಹೈದರಾಬಾದ್ ಕರ್ನಾಟಕ ಯುವಶಕ್ತಿ ಸಂಘಟನೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ನಾಟಕ ಪ್ರದರ್ಶನಗೊಳ್ಳಲಿದೆ. ಡಾಕ್ಟರ್ ನಿಂಗು ಸೊಲಗಿ ವಿರಚಿತ ನನ್ನಿನ್ನ ನಗೆ ನೋಡಿ ಕೃತಿಯ ರಂಗಪ್ರಯೋಗ ಇದಾಗಿದ್ದು, ಮಹಾಂತೇಶ ರಾಮದುರ್ಗ ಅವರ ನಿರ್ದೇಶನ ಹಾಗೂ ರಾಘವ ಕಮ್ಮಾರ್ ಅವರ ಸಂಗೀತ ಸಂಯೋಜನೆಯಲ್ಲಿ ನಾಟಕ ಮೂಡಿಬರಲಿದೆ. ಬಾಗಲಕೋಟೆಯ ಸಂಗಮ ಕಲಾ ತಂಡದ ದಂಪತಿ ಶ್ರೀಕಾಂತ್, ಅಕ್ಕುಶ್ರೀ ನವಲಗರಿ ನಾಟಕದ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಲಿದ್ದಾರೆ. ಕಲಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರೋತ್ಸಾಹಿಸಬೇಕಿದೆ ಎಂದು ಸಮೃದ್ಧಿ ಸಂಸ್ಥೆಯ ಕಾರ್ಯದರ್ಶಿ ನಬೀಸಾಬ್ ಕುಷ್ಟಗಿ, ಹೈದರಾಬಾದ್ ಕರ್ನಾಟಕ ಯುವಶಕ್ತಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜ್ ಗಾಣಿಗೇರ್, ಕಾರ್ಯದರ್ಶಿ ಕಿರಣ್ ಜ್ಯೋತಿ ಮನವಿ ಮಾಡಿದ್ದಾರೆ.
ನಕ್ಕು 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 ಬಿಡು ಗೆಳತಿ, ನಕ್ಕು ಬಿಡು. ನಕ್ಕು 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 ಬಿಡು ಗೆಳತಿ, ನಕ್ಕು.